ಮುಂದೆ ಕಲ್ಲಿಡಿ. ನಮ್ ರೂಪಕಯ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಚೂರು ಮುಂದಕ್ಕೆ ಬನ್ನಿ, ಬಿಸಿಲು ಹೊಡಿತೈತೆ. ರೀ ಎಂಟ್ರಿ ಕೊಡ್ತಾ ಇದ್ದಾರೆ ಯೂಟ್ಯೂಬ್ ಅಲ್ಲಿ. ಅವರಿಗೆ ಒಳ್ಳೆ ಈಗ ಪಾಪ ಅವ್ರು ಒಂದು ಒಳ್ಳೆ ಕಂಟೆಂಟ್ ಬೇಕು ಅಂದ್ರು. ಅದಕ್ಕೆ ನಾನು ನಮ್ಮ ಇಲ್ಲಿ ಎಲ್ಲರೂ ಇದ್ದಾರೆ, ನಮ್ಮ ಇಡೀ ಫ್ಯಾಮಿಲಿ.
ಏ ಏ, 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 ನಾಯಿ. ಓ, ಸ್ಟಾರ್ಟ್ ಆಯ್ತು.
ಈ ವಿಡಿಯೋನ ದಯವಿಟ್ಟು ಓಡಿಸಿ. ನಮ್ ರೂಪಕೈ ಕಂಪ್ಲೇಂಟ್ ತಡೆಯಕ್ಕಾಯ್ತಾ ಇಲ್ಲ. 300-400 ವಿಡಿಯೋ ಹಾಕಿದ್ದೀನಿ, ನನ್ ವಿಡಿಯೋ ಓಡಲ್ಲ, ನನ್ ವಿಡಿಯೋ ಓಡಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ವಿಡಿಯೋನ ದಯವಿಟ್ಟು ನಮ್ ರೂಪಕೈ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಇದಕ್ಕೆ ಇದ್ರದೇ ಆದ ಒಂದು ಫ್ಯಾನ್ಸ್ ಇದ್ದಾರೆ. ಕೇರಳದಿಂದ ಬಂದಾದ್ಮೇಲಿಂದ ಇದ್ರದೇ ಆದ ಒಂದು ಫ್ಯಾನ್ಸ್ ಇದ್ದಾರೆ. ನಾನು ಭಾವನು ಬರ್ತೀನಿ ಅಂದಿದ್ದಾರೆ. ನಾನು ಭಾವ ಎಲ್ಲ ಹೋಗ್ತೀವಿ ಕನ್ನಡ ಶಾಲೆಗಳಿಗೆಲ್ಲ.
ವರ್ಲ್ಡ್ ರೆಕಾರ್ಡ್, ವರ್ಲ್ಡ್ ರೆಕಾರ್ಡ್ ಆಗುತ್ತೆ.
ಹೋಗೋಣ ಅಂತ ಇಡೀ ಕರ್ನಾಟಕ ಸುತ್ತಾನ ಇದ್ರಲ್ಲಿ ಅಂತ. ಚೆನ್ನಾಗಿದೆ ಇದು. ಇಂಜಿನ್ ಎಲ್ಲ ಚೆನ್ನಾಗಿದೆ. ಬಟ್ ಏನಾರ ಮಳೆಗಳೇ ಬಂದ್ರೆ ಒಂಚೂರು ಕೆಳಗಡೆ ಇದ್ದವೆಲ್ಲ ಮೇಲ್ ಬರ್ತವೆ, ಹಿಂಗೆಲ್ಲ ಇರುತ್ತೆ. ಹಿಂದ್ಗಡೆ ಬರೋರಿಗೆ ಹೊಗೆಯಲ್ಲಿ ಸ್ವಲ್ಪ ಸ್ಮೆಲ್ ಜಾಸ್ತಿ ಆಗುತ್ತೆ.
ನಮಸ್ಕಾರ ಎಲ್ರಿಗೂ, welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ತುಂಬ ದಿವಸ ಆದಮೇಲೆ ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನಮ್ಮ ರಕ್ಷಿ ಹೇಳ್ದ, ಅಕ್ಕ ಇಷ್ಟೊಂದು ಎಫರ್ಟ್ ಹಾಕಿ ಬಿಡ್ಬಾರ್ದಾಗಿತ್ತು ಅಂತ. ಅವತ್ತು ಯಾಕೋ ಮನ್ಸಲ್ಲಿ ಅನಿಸ್ತು ರೀಸ್ಟಾರ್ಟ್ ಮಾಡೋಣ ಅಂತ. ಇಲ್ಲಪ್ಪ ಮಾಡ್ತಾ ಇದೀನಿ ಅಂತ.
ನಮ್ ರೂಪಕಯ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಚೂರು ಮುಂದಕ್ಕೆ ಬನ್ನಿ, ಬಿಸಿಲು ಹೊಡಿತೈತೆ. ರೀ ಎಂಟ್ರಿ ಕೊಡ್ತಾ ಇದ್ದಾರೆ ಯೂಟ್ಯೂಬ್ ಅಲ್ಲಿ. ಅವರಿಗೆ ಒಳ್ಳೇದಾಗ್ಲಿ. ಮತ್ತೆ ನೀವೆಲ್ಲ ನೋಡಿದ್ರ ಎಷ್ಟು ವಿಡಿಯೋ ಹಾಕಿದ್ರು ರೂಪಕ್ಕೆ?
ಓ, ಲೆಕ್ಕವೇ ಇಲ್ಲ.
ಏ ವ್ಲಾಗ್ ಹಾಕೋದು ತುಂಬಾ ಕಷ್ಟ ಪಾಪ. ಒಂದ್ 500 600.
ಹಾಕಿದ್ದೀನಿ, ಮೋರ್ ದೆನ್ 250 ವಿಡಿಯೋಸ್ ಹಾಕಿದ್ದೀನಿ. ಓಡ್ಲೇ ಇಲ್ಲ ಒಂದು.
ಏ ಹಂಗೆಲ್ಲ ಆಗ್ಬಾರ್ದು, ಯಾಕಂದ್ರೆ ಕಷ್ಟಪಡೋರಿಗೆ ಮಾಡ್ಬೇಕು. ಬೇಜಾರಾಗ ಒಂದ್ ವರ್ಷ ಮಾಡಿತ್ತಿಲ್ಲ.
ಅಲ್ಲ, ಎಂತೆಂಥವ್ರನ್ನ ಸಪೋರ್ಟ್ ಮಾಡಿರ್ತೀರ, ನಮ್ಮಂಥವ್ರ ನೀವು ಸಪೋರ್ಟ್ ಮಾಡಲ್ವಲ್ಲ. ಬಟ್ ನಾವು ನಿಮ್ಮನ್ನ ಪೋಸ್ಟ್ ಮಾಡೋಕ್ಕಾಗಲ್ಲ, ನಿಮ್ಮ ಇಷ್ಟ ಅದು ಸಪೋರ್ಟ್ ಮಾಡೋದು ಬಿಡೋದು. ಸೊ ನಮ್ಮ ಕಂಟೆಂಟ್ ಇಷ್ಟ ಆದರೆ ನಮಗೆ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳ್ತೀನಿ ಅಷ್ಟೇ.
ಹೌದು ನೋಡಿ, ದಯವಿಟ್ಟು ಬೆಳೆಸಿ ಪಾಪ, ದಯವಿಟ್ಟು. ಅಳೋದು ಒಂದೇ ಬಾಕಿ ಕೆಲವು ಮಾಡೋಣ. ಈಗ ಪಾಪ ಅವ್ರು ಒಂದು ಒಳ್ಳೆ ಕಂಟೆಂಟ್ ಬೇಕು ಅಂದ್ರು. ಅದಕ್ಕೆ ನಾನು ನಮ್ಮ ಇಲ್ಲಿ ಎಲ್ಲರೂ ಇದ್ದಾರೆ, ನಮ್ಮ ಇಡೀ ಫ್ಯಾಮಿಲಿ ಇದೆ ಇಲ್ಲಿ. ಇದು ನಮ್ಮ ದೊಡ್ಡಪ್ಪನ ಮಗಳು, ಅಂದ್ರೆ ನಮ್ಮ ಅಕ್ಕ ಇದು, ಇದು ಅವ್ರ ಮಗಳು. ನನ್ಗೆ ಸೊಸೆ ಆಯ್ತಾಳೆ. ಬನ್ನಿ ಫಸ್ಟ್ ಇಲ್ಲಿಗೆ ಹೋಗೋಣಂತೆ. ಕಂಟೆಂಟ್ ಅಂದ್ರೆ ರೂಪಕಯ ಇಂಥದ್ರ ಮೇಲೆ ಹಾಕ್ಬೇಕು ಆಯ್ತಾ?
ರಂಗನಾಯಕಿ ಮೇಲೆ
ರಂಗನಾಯಕ್ ಓಡಿಸ್ತೀರಾ? ಓಡಿಸ್ತೀರಾ?
ಬೇಡಪ್ಪ.
ಓಡಿಸೋದು ಹೇಳ್ಕೊಡ್ತೀನಿ ಬನ್ನಿ ನಿಮ್ಗೆ. ಹೆಂಗೆ ಅಂದ್ರೆ ಫಸ್ಟಿಗೆ ಕೀ ಹಾಕಿದ್ಮೇಲೆ ಅದ್ರದ್ದು ಒಂದು ಟೆಕ್ನಿಕ್ ಇದೆ, ಅದನ್ನ ಫಾಲೋನೇ ಮಾಡಬೇಕು. ಬನ್ನಿ ಈಗ ತೋರಿಸ್ತೀನಿ ಹೆಂಗೆ ಅಂತ. ಡೋರ್ ತೆಗಿಬೇಕು. ಡೋರ್ ತೆಗಿಬೇಕು ಅಂದ್ರೆ ಒಂದು ಕಟಿಂಗ್ ಪ್ಲೇಯರ್ ಬೇಕು, ಆಯ್ತಾ? ಕಟಿಂಗ್ ಪ್ಲೇಯರ್ ತಗೋಬಿಟ್ಟು ಕಟಿಂಗ್ ಪ್ಲೇಯರ್ನ ಇಲ್ಲಿ ಇಟ್ಟು ಅಥವಾ ಇಲ್ಲಿ ಸೈಡಿಗೆ ಇಟ್ಟು
ಇವತ್ತು ಮಾಲಯ ಅಮಾವಾಸ್ಯೆ ಕೂರ್ಬೋದ?
ಆರಾಮಾಗಿ ಕೊಡ್ಬೋದು. ಬನ್ನಿ ಇಲ್ಲಿ ಮಗ್ನೆ, ಅಲ್ಲಿ ಕೀ ಇಟ್ಟಿದ್ದೀನಿ, ಫುಲ್ ಬಂಚು ತಗ್ಬಿಟ್ಟು ಬನ್ನಿ.
ಕಟ್ಟಿಂಗ್ ಪ್ಲೇಯರ್ ಅಲ್ಲಿ ಡೋರ್ ಓಪನ್ ಮಾಡಬೇಕು.
ಡೋರ್ ಹಾಕೋಬೇಕು. ಮತ್ತೆ ಈ ಕಡೆ ತೆಗಿಬೇಕು ಅಂದ್ರೆ ಹಿಂಗ್ ಕಟ್ಟಿರ್ತೀವಿ.
ಈ ಕಡೆ ತೆಗಿಬೇಕು ಅಂದ್ರೆ ಈ ಹಗ್ಗ ಬಿಚ್ಚಬೇಕು.
ಮತ್ತೆ ಹಿಂಗ್ ತೆಗೆದು ಆಮೇಲೆ ಹಿಂಗ್ ಒಳಗ್ ಬರೋದು.
ನೋಡಿ ಇವಾಗ ಕೀ ಹಾಕ್ದ.
ಈಗ ಕೀ ಹಾಕಿ ಸ್ವಲ್ಪ ಹೊತ್ತು ಬಿಡ್ಬೇಕು.
ಹಾಂ ಹಾಂ
ಈ ಲೈಟ್ ಐತಲ್ಲ ಇಗ್ನಿಷನ್, ಇದು ಕಮ್ಮಿ ಆಗುತ್ತೆ.
ಹಾಂ
ಈಗ ನೋಡಿ ಹಿಂಗ್ ಹೊಡಿತಾ ಇದೀವಿ, ಆದ್ರೂ ಸ್ಟಾರ್ಟ್ ಆಗ್ತಾ ಇಲ್ಲ.
ಹಾ ಹಾ ಹಾ
ಅಂದ್ರೆ ನೀವೆಲ್ಲರೂ ಹಿಂದ್ಗಡೆಯಿಂದ ಖುಷಿ ಕೊಡ್ಬೇಕು.
ನೋಡಿ ಈಗ ತಳ್ಳಕ್ಕೆಲ್ಲ ಬರ್ತಾವ್ರೆ. ತಳ್ಳ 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 ಐಸ. ಓ ಸ್ಟಾರ್ಟ್ ಆಯ್ತು.
ನೋಡಿ ಅದು ಇದು ಬರೋದೇನ್ ಅಂತ
ಓ ಬರ್ಲಾ?
ಬನ್ನಿ ಬನ್ನಿ.
ಆ ಕಡೆ ಹಿಂದೆ
ಏ ಹಿಂದ್ಗಡೆ ಇಲ್ಲ ಕಣೋ, ಹಿಂದ್ಗಡೆ ಸೀಟ್ ಎಲ್ಲ ಫುಲ್ ಹೆಂಗ್ ಹೆಂಗ್ ಆಗ್ಬಿಟ್ಟಿದೆ.
ಸೀಟೇ ಇಲ್ಲ, ನೀನು ಹೋಗಿ ಹಿಂದಕ್ಕೆ.
ಹಾ ಹಿಂಗ್ ಕೂತ್ಕೊಂಡಾದ್ಮೇಲೆ ಅದನ್ನ ಗಟ್ಟಿಗೆ ಇಟ್ಕೊಂಡೇ ಇರ್ಬೇಕು, ಓಪನ್ ಆಗ್ಬಿಡ್ಕೋಬೇಕು.
ಹಾ
ನಮ್ naleellide ಸಿನಿಮಾಗೆ ಇಡೀ ಕರ್ನಾಟಕ ಇದ್ರಲ್ಲಿ ಸುತ್ತಣ ಅಂತ ಯೋಚನೆ ಮಾಡಿದೀನಿ.
ಹ್ಮ್ ಹಾ
ಫುಲ್ಲು ಇದ್ರಲ್ಲೇನೆ ಹೋಗೋದು ಅಂತ, ಇಡೀ ಕರ್ನಾಟಕನ ಟೂರ್ ಹೊಡೆಯೋಣ ಅಂತ.
ಹಾ
ಇದಕ್ಕೆ ಇದ್ರದೇ ಆದೊಂದು ಫ್ಯಾನ್ಸ್ ಇದಾರೆ, ಕೇರಳದಿಂದ ಬಂದಾದ್ಮೇಲಿಂದ ಇದ್ರದೇ ಆದೊಂದು ಫ್ಯಾನ್ಸ್ ಇದಾರೆ.
ಹಾ
ನಾನು ಭಾವನು ಬರ್ತೀನಿ ಅಂದಿದ್ದಾರೆ, ನಾನು ಭಾವ ಎಲ್ಲ ಹೋಗ್ತೀವಿ ಕನ್ನಡ ಶಾಲೆಗಳಿಗೆಲ್ಲ ಹೋಗಿ ಹೋಗೋಣ ಅಂತ, ಇಡೀ ಕರ್ನಾಟಕ ಸುತ್ತಣ ಇದ್ರಲ್ಲಿ ಅಂತ.
ಹಾ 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 ವರ್ಲ್ಡ್ ರೆಕಾರ್ಡ್, ವರ್ಲ್ಡ್ ರೆಕಾರ್ಡ್ ಆಗತ್ತೆ.
ಚೆನ್ನಾಗಿದೆ ಇದು, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಹಾ
ಬಟ್ ಏನಾರ ಮಳೆಗಳೇ ಬಂದ್ರೆ ಒಂಚೂರು ಕೆಳಗಡೆ ಇದ್ದವೆಲ್ಲ ಮೇಲ್ ಬರ್ತವೆ, ಹಿಂಗೆಲ್ಲ ಇರುತ್ತೆ.
ಹಾ
ಹಿಂದ್ಗಡೆ ಬರೋರಿಗೆ ಹೊಗೆಯಲ್ಲಿ ಸ್ವಲ್ಪ ಸ್ಮೆಲ್ ಜಾಸ್ತಿ ಆಗುತ್ತೆ. ಈ ಹೆಂಗ ಅನಿಸ್ತಾ ಇದೆ?
ಹಾ ಸೂಪರ್ ಅನಿಸ್ತಾ ಇದೆ.
ಸೂಪರ್ ಆಗಿ ಅನ್ನಿಸ್ತಾ ಇದೆಯಾ?
ಆಕ್ಚುಲಿ ಸಖತ್ತಾಗಿದೆ ಮಾತ್ರ.
ಹಾ ಆಚೆ ಹೋಗ್ಬಿಡ್ತೀರಾ ಜೋಪಾನ.
ಡೋರ್ ಇಲ್ಲ, ಡೋರ್ ಬೇರೆ ಹಿಡ್ಕೊಬೇಕಿದ್ರೆ. ಆಕ್ಚುಲಿ ಸ್ಮೂತ್ ಆಗಿದೆ ಗಾಡಿ ಮಾತ್ರ, ಚೆನ್ನಾಗಿದೆ. ಸ್ಟಾರ್ಟ್ ಆಗೋರ್ಗೆ ಅಷ್ಟೇನೆ ಪ್ರಾಬ್ಲಮ್, ಸ್ಟಾರ್ಟ್ ಆದ್ಮೇಲೆ ಏನ್ ಪ್ರಾಬ್ಲಮ್ ಇಲ್ಲ, ಸಖತ್ತಾಗಿದೆ.
ಗಾಡಿ ಚೆನ್ನಾಗಿದ್ಯಾ?
ಕಂಡೀಷನ್ ಗಾಡಿ ಓಡ್ದಂಗೆ ಓಡ್ತಾ ಇದೆ.
ಕಂಡೀಷನ್ ಆಗಿ ಇಟ್ಟಿದ್ವಿ.
ಹಾ
ಬಟ್ ಇವೇನು ಅಂದ್ರೆ ಒಂದೊಂದ್ ಚೂರು ಇವು ಲಡ್ಕ ಲಡ್ಕ ಅಂತಾವೆ.
ಹಾ
ಇವನ್ನೆಲ್ಲ ಲೈಟ್ ರೂಪಕ್ಕೆ ಹಿಂಗಿದ್ರು ಆನ್ ಆಗುತ್ತೆ,
ಹಾ ಹಾ
ಒಂಚೂರು ಇಂಡಿಕೇಟರ್ ಆನ್ ಆಗಲ್ಲ, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ತುಂಬಾ ಚೆನ್ನಾಗಿ ಇವೆಲ್ಲ ಒಂಚೂರು ಇದಾಗಿದಾವಲ್ಲ, ಇವನ್ನೆಲ್ಲ ರೆಡಿ ಮಾಡಿಸ್ತೀನಿ.
ಹಾ ಈಗ ಟರ್ನ್ ತಗೋತಾ ಇದೀವಿ.
ವಾಪಸ್ ಹೋಗ್ತಾ ಇದ್ದೀವಿ. ನಮ್ ರೂಪಕ್ಕೆ ಹಿಂಗೆ ಪದ್ಮಿನಿಲಿ ಕೂರ್ಸೋದು ಒಂದು ಇದಿತ್ತು, ಆಸೆ ಇತ್ತು ಅವ್ರಿಗೆ ಕೂತ್ಕೋಬೇಕು ಅಂತ.
ಹಾ ಅದೇ.
ಶೂಟಿಂಗ್ ಮಾಡ್ಬೇಕಾರೆಲ್ಲ ನಂಗೆ ಹೇಳ್ತಾ ಇದ್ರು, ನನ್ನ ಪದ್ಮಿನಿಲಿ ಕರ್ಕೋಗೋ, ಪದ್ಮಿನಿಲಿ ಕರ್ಕೋಗೋ ಅಂತ.
ಹಾ
ಸೂಪರಾ?
ಸೂಪರ್ ಆಗೈತೆ, ಸೂಪರ್ ಆಗೈತೆ ನೋಡಿ.
ನಮ್ ಈ ವಿಡಿಯೋನ ದಯವಿಟ್ಟು ಓಡಿಸಿ.
ಅಡ್ವೆಂಚರ್
ನಮ್ ರೂಪಕ್ಕೆ ಕಂಪ್ಲೇಂಟ್ ತಡಿಯಕ್ ಇಲ್ಲ. 300-400 ವಿಡಿಯೋ ಹಾಕಿದೀನಿ, ನನ್ ವಿಡಿಯೋ ಓಡಲ್ಲ, ನನ್ ವಿಡಿಯೋ ಓಡಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ವಿಡಿಯೋದಲ್ಲಿ ದಯವಿಟ್ಟು ನಮ್ ರೂಪಕ್ಕೆ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಸಪೋರ್ಟ್ ಮಾಡ್ತಾರೆ ಅನ್ಕೊಂಡಿದೀನಿ.
ಎಲ್ಲ ಸಪೋರ್ಟ್ ಮಾಡ್ತಾರೆ, ಆದ್ರೆ ಅದ್ರದ್ದೇ ಆದ ಟೈಮ್ ತಗೊಳುತ್ತಲ್ಲ, ಹಿಂಗಾಗಿ ತಗೊಳುತ್ತೆ.
ಹಾಕದ್
ಪದ್ಮಿನಿ ರೌಂಡ್ ಸ್ವೇತ್ಸ್ ರೂಪಕಯ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾ ಇದೆ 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 ನೋಡಲಿ ನಾಚಿಕೆ ತಳ್ಳಂಗ್ ಆಡ್ತಾನೆ.
ಏನೋ ಹೇಳ
ಹೇಳ
ಏನೂ ಇಲ್ಲ.
ಒಳಗಡೆ ಕೂತ್ಕೊಂಡು ನಮ್ಮ ಅಮ್ಮಂಗೆ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಹೇಳಕ್ ಬರ್ತಾರೆ, ವಾಯ್ಸ್ ಇಲ್ವಲ್ಲ ಅಂತ ಅವ್ನು ಬೈತಾ ಇದ್ದಾನೆ.
ಹೇಳು, ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಹೇಳಪ್ಪ ಈಗ. ಹೇಳು ಹೇಳಿ. ಅದಕ್ಕೆ ಮತ್ತೆ ಕ್ಯಾಮ್ರಾ ಹಿಡಿಯೋದೆಲ್ಲ ಕಲ್ತ್ಕೊಬೇಕು ಅಲ್ವಾ?
ಹಿಂದ್ಗಡೆ
ನೀನ್ ರೀಲ್ಸ್ ಮಾಡಕ್ಕೆ ಬರಲ್ಲ.
ವೆಹಿಕಲ್ ಬರ್ತಾ ಇದೆ.
ಎಲ್ಲ ಬಂದ್ಮೇಲೆ ಅಲ್ಲಿ ಮುಂದ್ಗಡೆ ಕಲ್ಲಿಡ್ಬೇಕು. ಬನ್ನಿ ಬನ್ನಿ, ಕಲ್ಲಿಡಿ ಕಲ್ಲಿಡಿ, ಅಲ್ಲಿ ಮುಂದೆ ಕಲ್ಲಿಡಿ.
ಈಗ ಬಂದಾದ್ಮೇಲೆ ಇಳಿಬೇಕಾದ್ರೆ ಮತ್ತೆ ಈ ಕಟಿಂಗ್ ಪ್ಲೇಯರ್ ತಗೊಂಡು ಹಿಂಗ್ ತೆಗಿಬೇಕು.
ಓ, ಒಳ್ಳೆ ಕತೆ.
ಹಿಂಗ್ ತೆಗೆದು ಇಳಿಬೇಕು. ರೂಪಕ್ಕೆ ಮತ್ತೊಮ್ಮೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಎಲ್ಲ ವ್ಲಾಗರ್ಸ್ಗಳು ಪಾಪ ಕರ್ನಾಟಕದಲ್ಲಿ ತುಂಬಾ ಜನ ಈ ತರ ಕಷ್ಟಪಡ್ತಾ ಇದಾರೆ, ಅವ್ರಿಗೆಲ್ಲ ಸಪೋರ್ಟ್ ಮಾಡಿ. ಯಾಕಂದ್ರೆ ರಾತ್ರಿ ಎಲ್ಲ ಎಡಿಟ್ ಮಾಡಿರ್ತಾರೆ, ಅಯ್ಯೋ ನನ್ನ ವಿಡಿಯೋ ಚೆನ್ನಾಗಿ ಹೋಗ್ಲಿ ಅಂತ. ಎಲ್ಲರಿಗೂ ಸಪೋರ್ಟ್ ಮಾಡಿ.